ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ನೋಡಿ, ಇವತ್ತಿನ ಸಾಮಾನ್ಯವಾಗಿ ಕೆಲವೊಂದಷ್ಟು ಜನರಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇರ್ತದೆ. ಅದನ್ನು ನಮ್ಮ ಶಾಸ್ತ್ರದಲ್ಲಿ ಮಂತ್ರದಿಂದ ಉತ್ತಮ ಆರೋಗ್ಯ ಅಂಥೇಳಿ ಬಹಳ ಅದ್ಭುತವಾದಂತಹ ವಿಷಯ ಇದೆ ಇದರಲ್ಲಿ. ಏನಪ್ಪ ಮಂತ್ರದಿಂದ ಮಾವಿನಕಾಯಿ ಉದುರು ಬಿಡುತ್ತಾ ಅಂತೆಲ್ಲ ಕೇಳ್ತಾರೆ ಸಹಜವಾಗಿ. ಹಾಗೆ ಮಂತ್ರದಿಂದ ಒಂದು ಉತ್ತಮವಾದಂತಹ ಆರೋಗ್ಯವನ್ನು ಪಡ್ಕೊಳ್ಳುವಂಥದ್ದು. ನೋಡಿ, ಇವತ್ತಿನ ಸಾಮಾನ್ಯವಾಗಿ ಯಾವುದೇ ಮನೆಯಲ್ಲಿ ನೋಡಿ ಕೆಲವೊಂದಷ್ಟು ಜನರಲ್ಲಿ ಅನಾರೋಗ್ಯ ಕಾಡ್ತಾ ಇರ್ತದೆ, ಸದಾ ಅನಾರೋಗ್ಯ. ಅದರಲ್ಲೂ ಈ ವಯಸ್ಸಾಗಿರೋರಿಗೆ ಒಂಥರ ಅನಾರೋಗ್ಯಗಳನ್ನು ಕಾಡ್ತಾ ಇದ್ದರೆ, ಇನ್ನು ಕೆಲವೊಂದು ಮನೆಗಳಲ್ಲಿ ನವ ಯೌವನದ ಯುವಕ ಯುವತಿಯರಲ್ಲೇ ಸದಾ ಅನಾರೋಗ್ಯ ಕಾಡ್ತಾ ಇರ್ತಕ್ಕಂಥದ್ದು. ಬರೀ ಮಾತೆತ್ತರೆ ಆಸ್ಪತ್ರೆ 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 ಮನೆ ತಿರುಗಾಡೋದೇ ಆಗ್ಬಿಟ್ಟಿದೆ. ಕೆಲವೊಬ್ಬರಲ್ಲಂತೂ ದೀರ್ಘಾವಧಿಯ ವ್ಯಾಧಿಗಳು ದೀರ್ಘಾವಧಿಯ ವ್ಯಾಧಿಗಳು ಏನು ಬಿಡೋದೇ ಇಲ್ಲ. ತಿಂಗಳಾಗ್ತಾ ಇದ್ದಂಗೆ ಮೆಡಿಸನ್, ಅದು ತಿಂಗ್ ತಿಂಗ್ಳುಗಟ್ಟಲೆ ಪ್ಯಾಕೇಜಲ್ಲಿ ಮೆಡಿಸನ್ಗಳನ್ನು ತೆಗೆದುಕೊಳ್ಳುವಂಥದ್ದು, ಈ ರೀತಿ ಆಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ವಿಶೇಷವಾಗಿ ನೋಡಿ, ಈ ಒಂದು ಅನಾರೋಗ್ಯದ ಸಮಸ್ಯೆಗಳು ಅವರ ಜನ್ಮ ಜಾತಕಗಳನ್ನು ನೋಡಿನೂ ಸಹ ಹೇಳ್ಬೋದು ಯಾವ್ಯಾವ ರೀತಿಯಲ್ಲಿ ಅನಾರೋಗ್ಯಗಳನ್ನು ಕಾಡ್ತದೆ ಅಂಥೇಳಿ. ನೋಡಿ, ಆರನೇ ಮನೆ ನಾವು ಜಾತಕದಲ್ಲಿ ರೋಗಸ್ಥಾನ ಅಂತ ಹೇಳ್ತೇವೆ. ಈ ಆರನೇ ಮನೆಯಲ್ಲಿ ವಿಶೇಷವಾಗಿ ಪಾಪಗ್ರಹಗಳ ಯುತಿಯಾಗಿ ಅಥವಾ ಗ್ರಹಗಳು ಬಾಧಿತವಾಗಿ ಆರನೇ ಮನೆ ವೀಕ್ ಆದಾಗ ಆ ಮನೆಗೆ ಸಂಬಂಧಿತ ರೋಗಗಳನ್ನು ಇವರು ಅನುಭವಿಸ್ತಾ ಇರ್ತಾರೆ. ಇದು ಜಾತಕ ಆಧಾರಿತವಾಗಿ ಆದರೆ, ಕೆಲವೊಂದು ಬಾರಿ ದುಷ್ಟ ಜನಗಳ ಪ್ರಭಾವಕ್ಕೆ ಒಳಗಾಗಿ, ಮಾಟ ಮಂತ್ರ ತಂತ್ರ ಪ್ರಯೋಗಕ್ಕೆ ಒಳಗಾಗಿ, ಅಥವಾ ಇವರ ಮನೆಯಲ್ಲೇ ಒಂದಷ್ಟು ನೆಗೆಟಿವ್ ಎನರ್ಜಿ ದರಿದ್ರದ ಪ್ರಭಾವದಿಂದಾಗಿ ಸದಾ ಅನಾರೋಗ್ಯ ಆಗಿರ್ತದೆ. ಮತ್ತು ಕೆಲವೊಂದು ಆಹಾರದ ವ್ಯವಸ್ಥೆ, ಪ್ರತಿನಿತ್ಯ ಅವರು ತೆಗೆದುಕೊಳ್ಳುವಂಥ ಆಹಾರದ ವ್ಯವಸ್ಥೆಯಿಂದಾಗಿಯೂ ಕೂಡ ಅವರಿಗೆ ಅನಾರೋಗ್ಯವನ್ನು ಕಾಡ್ತಾ ಇರುತ್ತೆ. ಅಂದರೆ ಲೈಕ್ ಮೂಳೆ ಸವಿತ ಆಗಿರ್ಬೋದು, ದೀರ್ಘಾವಧಿ ವ್ಯಾಧಿ ಸಂಧಿವಾತಗಳಾಗಿರ್ಬೋದು, ಜೊತೆಗೆ ಈ ಬಿ ಪಿ, ಶುಗರು, ಇವೆಲ್ಲ ದೀರ್ಘಾವಧಿ ಆಯುಸ್ ಮುಗಿಯೋ ಗಂಟನೂ ಮಾತ್ರೆ ತಗೊಳ್ತಾನೆ ಇರಬೇಕು ಇವಕ್ಕೆಲ್ಲ. ಸೊ ಈ ಥರದ ವ್ಯಾಧಿಗಳು ಇದು ಇದು ಇತ್ತೀಚೆಗೆ ಮೊದಲು ವಯಸ್ಕರಲ್ಲಿ ಕಾಣ್ತಾ ಇದ್ವಿ, ಇತ್ತೀಚೆಗೆ ಅದು ಚಿಕ್ಕವ್ರಿಗೂ ಕೂಡ ಕಾಣಲಿಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ.
ಸೊ ಜೊತೆಗೆ ಏನಾಗ್ತಾ ಇದೆ, ಕೆಲವೊಂದು ಬಾರಿ ಅನಾರೋಗ್ಯದ ಪ್ರಭಾವದಿಂದ ಜೀವನದ ಮೇಲೆ ಆಸಕ್ತಿನೇ ಕಳ್ಕೊಂಬಿಟ್ಟಿರ್ತಾರೆ. ಏನೋ ಆಗ್ತಾ ಇದೆ, ಏನೋ ನೋವು ಆಗ್ತಾ ಇದೆ, ಅದನ್ನು ಯಾರಿಗೂ ತೋರಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಹೇಳೋಕ್ಕಾಗ್ತಾ ಇಲ್ಲ. ಡಾಕ್ಟ್ರ್ ಹತ್ರ ಹೋದರೆ ನೀನು ಚೆನ್ನಾಗೇ ಇದೆಯಾ, ಗುಂಡ್ಕಲ್ ಥರ ಇದೆಯಾ, ಏನೂ ಪ್ರಾಬ್ಲಮ್ ಇಲ್ಲ ಅಂತಾನೆ. ಬಟ್ ಆದರೆ ಆಂತರಿಕವಾಗಿ ಅವ್ನು ಪಡ್ತಾ ಇರುವಂತಹ ಸಮಸ್ಯೆಗಳು ವಿರ್ ಅತಿ ಹೆಚ್ಚಾಗಿರ್ತಕ್ಕಂಥದ್ದಾಗಿರ್ತದೆ. ಮತ್ತು ಕೆಲವೊಂದು ಬಾರಿ ನಾವು ನೋಡಿದ್ದೀವಿ, ಈ ಥರದ ಒಂದಷ್ಟು ಹಿಂಸೆಗಳಿಂದಾಗಿ ಸ್ವತಃ ಆತ್ಮಹತ್ಯೆಗಳನ್ನೇ ಮಾಡ್ಕೊಂಬಿಟ್ಟಿರ್ತಾರೆ. ನೋವನ್ನು ತಡಿಲಿಕ್ಕೆ ಆರದೆ ಬೇಡಕ್ಕೆ ಬೇಡ ಈ ಜನ್ಮ ಅನ್ನುವಂಥದ್ದು. ಯಾಕಂದರೆ ಈ ಕಡೆ ಆಸ್ಪತ್ರೆಗೆ ತೋರಿಸ್ಲಿಕ್ಕೆ ಹಣದ ವ್ಯವಸ್ಥೆ ಇರುವುದಿಲ್ಲ, ಮತ್ತು ಸೂಕ್ತವಾಗಿ ಎಷ್ಟೇ ತೋರಿಸಿದ್ರೂ ಆರೋಗ್ಯ ಸದೃಢವಾಗ್ತಾ ಇರೋದಿಲ್ಲ. ಸೊ ಹೀಗಾಗಿ ನಾನಾ ರೀತಿಯ ಕಾರಣಗಳಿಂದ ಕೆಲವೊಂದು ಬಾರಿ ಆತ್ಮಹತ್ಯೆಗಳೇ ಮಾಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು. ಜೊತೆಗೆ ಕೆಲವೊಂದು ಬಾರಿ ನೋಡಿ, ಸದಾ ಅನಾರೋಗ್ಯ ಕೆಲವು ಜನಗಳಿಗೆ ಹಿಂಗೆ ಬರ್ತದೆ, ಯಾವುದೋ ಅನಾರೋಗ್ಯ ಹಿಂಗೆ ಮಾರನೇ ದಿನವೇ ಕ್ಲಿಯರ್ ಆಗಿಬಿಡ್ತದೆ. ಇನ್ನು ಕೆಲವ್ರಿಗೆ ಸಣ್ಣ ಪುಟ್ಟ ವ್ಯಾಧಿಗಳು ಕೂಡ ದೀರ್ಘ ಸಮಯಗಳನ್ನು ತೆಗೆದುಕೊಳ್ಳುವಂಥದ್ದು, ಹೋಗೋದೇ ಇಲ್ಲ. ಮತ್ತು ಕೆಲವು ಸ್ತ್ರೀಯರಲ್ಲಿ ಸಾಮಾನ್ಯವಾಗಿ ಹಾರ್ಮೋನ್ ಇಂಬ್ಯಾಲೆನ್ಸ್ಗಳಾಗುವಂಥದ್ದು, ನಾನಾ ರೀತಿಯಾದಂತಹ ತೊಂದರೆಗಳಾಗುವಂಥದ್ದು, ಮುಖದ ಮೇಲೆ ಕೂದಲುಗಳು ಉತ್ಪತ್ತಿ ಆಗುವಂಥದ್ದು, ಹಾರ್ಮೋನ್ ಇಂಬ್ಯಾಲೆನ್ಸ್ಗಳಾಗುವಂಥದ್ದು. ಜೊತೆಗೆ ವಿಶೇಷವಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಎಲ್ಲ ರೀತಿಯಾದಂತಹ ಆರೋಗ್ಯ ಬಾಧೆಗಳನ್ನು ನಿತ್ಯ ಕೊರಗ್ತಾ ಇರ್ತಾರೆ. ಮೈಕೈ ನೋವುವಂಥದ್ದು, ಕುಂತ್ರೆ ಕೂರಕ್ಕಾಗಲ್ಲ, ನಿಂತರೆ ನಿಲ್ಲಕ್ಕಾಗಲ್ಲ, ಒಬ್ಬರು ಹಿಡ್ಕೊಂಡು ಎದ್ದೇಳಿಸ್ಬೇಕು, ಮತ್ತು ಅತೀ ದಪ್ಪ ಆಗ್ಬಿಡುವಂಥದ್ದು, ವಿಪರೀತ ದಪ್ಪ ಆಗ್ಬಿಡುವಂಥದ್ದು, ಮತ್ತು ಕಂಪ್ಲೀಟ್ಲಿ ಫುಲ್ಲು ಸಣ್ಣ ಅಂದರೆ ಫುಲ್ಲು ಸಣ್ಣ ಆಗ್ಬಿಟ್ಟಿರುವಂಥದ್ದು, ಈ ರೀತಿಯಾಗಿರ್ತದೆ. ಕೆಲವ್ರಿಗೆ ಹಿಮೋಗ್ಲೋಬಿನ್ ಅಂದರೆ ಹೆಚ್ ಬಿ ಯ ಪ್ರಮಾಣನೇ ಇರೋದಿಲ್ಲ, ತೀರ ಕಡಿಮೆ ಆಗ್ಬಿಟ್ಟಿರ್ತದೆ. ಕೆಲವರಲ್ಲಿ ಇಮ್ಯುನಿಟಿನೇ ಇರೋದಿಲ್ಲ, ಅಂದರೆ ಯಾವ ರೋಗಗಳನ್ನು ಬೇಗ ಪರಿಹಾರ ಮಾಡಿಕೊಳ್ಳುವಂಥ, ಅಂದರೆ ಬೇಗ ಕ್ಲಿಯರ್ ಆಗುವಂಥ ಸಾಮರ್ಥ್ಯನೇ ಇರೋದಿಲ್ಲ. ನೋಡಿ, ಈ ವ್ಯಾಧಿಗಳಂತ ಬಂದಾಗ ನೋಡಿ, ಕೆಲವೊಂದು ಬಾರಿ ಅನಿರೀಕ್ಷಿತ ಅಪಘಾತಗಳಿಂದ ಸಣ್ಣ ಪುಟ್ಟ ಒಂದಷ್ಟು ಇಶ್ಯೂಸ್ ಆಗಿರ್ತದೆ, ಹೆಲ್ತ್ ಇಶ್ಯೂಸ್. ಅದೇ ಕಾರಣ ಬಿದ್ದಿದ್ದೇ ನೆಪ ಲೈಫ್ ಲಾಂಗ್ ಬೆಡ್ ರಿಟರ್ನ್ ಆಗಿಬಿಟ್ಟಿರ್ತಾರೆ. ಕೆಲವೊಂದು ಬಾರಿ ಏನಾಗಿರ್ತದೆ, ಕೆಲವು ಸ್ನೇಹ, ಸಲಿಗೆ, ಫ್ರೆಂಡ್ಶಿಪ್ಪು, ಜಾಲಿ, ಇನ್ನೊಂದು ಮತ್ತೊಂದು ಟ್ರಿಪ್ಪು, ಈ ರೀತಿ ಆಟ ಆಡಿಕೆ ಹುಡುಗಾಟಿಕೆಯಲ್ಲಿ ಬಿದ್ದಂಥದ್ದು ಕೂಡ ಅವ್ರಿಗೆ ದೀರ್ಘಾವಧಿಯಲ್ಲಿ ವ್ಯಾಧಿಯನ್ನು ಕೊಡ್ತಾ ಇರ್ತದೆ. ಮತ್ತು ಕೆಲವೊಂದು ಬಾರಿ ಏನಾಗ್ಬಿಟ್ಟಿರ್ತದೆ ವೀಕ್ಷಕರೇ, ಈ ಅನಾರೋಗ್ಯಗಳು ಆಹಾರ ಕ್ರಮದಿಂದ ಮತ್ತು ವೃತ್ತಿ ಜೀವನ ಅಥವಾ ಕುಟುಂಬದ ವ್ಯವಸ್ಥೆಯಲ್ಲಿ ತೆಗೆದುಕೊಳ್ಳುವಂಥ ಪ್ರೆಷರಿಂದಾಗಿ ಹೈಪರ್ ಟೆನ್ಷನ್, ಹೃದಯ ಸಂಬಂಧಿತ ಕಾಯಿಲೆಗಳು ಅಥವಾ ಪಾರ್ಶ್ವವಾಯು, ಲಕ್ವ ಈ ರೀತಿಯಾದಂಥ ಕ್ರಾಯ ಕಾಯಿಲೆಗಳು, ಬಿ ಪಿ, ಶುಗರ್, ಸಂಧಿವಾತ, ಇನ್ನಿತರ ಯಾವುದೇ ಥರದ ಕಾಯಿಲೆಗಳು, ನೀವು ಇಂತಹದ್ದೇ ಅಂತಲ್ಲ, ಯಾವುದೇ ರೀತಿಯಾದಂತಹ ಕಾಯಿಲೆಗಳಿಂದ ಬಳಲ್ತಾ ಇದ್ದರೆ ಸರ್ವ ರೀತಿಯ ರೋಗ ನಿವಾರಣೆಗೋಸ್ಕರ ಈ ಸುಲಭವಾದಂತಹ ಮಂತ್ರದಿಂದ ಪರಿಹಾರ ಸಾಧ್ಯವಾಗ್ತದೆ. ಈ ಮಂತ್ರದಿಂದ ಉತ್ತಮ ಆರೋಗ್ಯವನ್ನು ನೀವು ಪಡ್ಕೋಬೋದಾಗ್ತದೆ. ಈ ಮಂತ್ರವನ್ನು ಉಪಾಸನೆ ಮಾಡೋದ್ರಿಂದ, ಈ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಶಕ್ತಿಯನುಸಾರ ನೀವು ಇದನ್ನು ಪ್ರಾರ್ಥಿಸುವುದರಿಂದ ಪರಮಾತ್ಮನ ಅನುಗ್ರಹ ಆಗ್ತದೆ, ನಿಮ್ಮಲ್ಲಿರ್ತಕ್ಕಂತಹ ರೋಗ ರುಜಿನ ದರಿದ್ರಗಳು ನಾಶ ಆಗ್ತದೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಯಾವುದಪ್ಪ ಈ ಮಂತ್ರ, ಏನು ಈ ಮಂತ್ರ, ಹೇಗೆ ಪಠನೆ ಮಾಡುವುದು ಅಂತಕ್ಕಂಥದ್ದು ಕೇಳ್ಬೋದು ತಾವು. ನೋಡಿ, ಸಾಮಾನ್ಯವಾಗಿ ಈ ಮಂತ್ರ ಬಹಳ ಸುಲಭವಾದಂಥದ್ದು. ಇದನ್ನು ನೂರ ಎಂಟು ಬಾರಿ ಜಪಿಸಿ ಒಂದು ಬಿಳಿ ಕಾಗದದಲ್ಲಿ ಬರೆದು ನಿಮ್ಮ ಪೂಜಾ ಮಂದಿರದಲ್ಲಿ ಇಟ್ಕೋಬೇಕು. ನೋಡಿ, ಪ್ರಥಮವಾಗಿ ಶ್ರದ್ಧಾಭಕ್ತಿಯಿಂದ ಒಂದು ಮಾಲೆ, ಒಂದೇ ಒಂದು ಮಾಲೆ ನೂರ ಎಂಟು ಬಾರಿ ಇದನ್ನು ಸ್ಪಷ್ಟವಾಗಿ ಶ್ರದ್ಧೆಯಿಂದ ಜಪಿಸಿ ಒಂದು ಬಿಳಿ ಕಾಗದದಲ್ಲಿ ನಿಮ್ಮ ಮನೆಯ ದೇವರ ಮನೆಯಲ್ಲಿ ಇಟ್ಕೋಬೇಕು. ತದನಂತರ ಅಗತ್ಯ ಬಿದ್ದಂತಹ ಸಂದರ್ಭದಲ್ಲಿ ಏನು ಮಾಡಬೇಕಾಗ್ತದೆ, ಒಂದು ಬೆಳ್ಳಿಯ ಲೋಟವನ್ನು ತೆಗೆದುಕೊಂಡು ಅದರಲ್ಲಿ ತುಳಸಿ ದಳ, ಚೂರು ಶ್ರೀಗಂಧ ಮತ್ತು ಒಂದೇ ಒಂದು ಸಣ್ಣ ಯಾಲಕ್ಕಿಯನ್ನು, ಯಾಲಕ್ಕಿಯ ಕಾಳನ್ನು ಹಾಕ್ಬಿಟ್ಟು ನೀರನ್ನು ತುಂಬಿ ಪೂರ್ವಾಭಿಮುಖವಾಗಿ ನಿಂತು ಈ ಮೇಲಿನ ಮಂತ್ರವನ್ನು ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ಈ ಮಂತ್ರ ಸ್ವರೂಪ ಏನನ್ನೋದನ್ನು ತಿಳಿಸ್ತೀನಿ ನಾನು. ಈ ಮಂತ್ರವನ್ನು ಮಿನಿಮಮ್ ಒಂದು ಹತ್ತು ಸಾರಿ ಜಪಿಸಿ ರೋಗದಿಂದ ನರಳುತ್ತಾ ಇರ್ತಕ್ಕಂಥವ್ರಿಗೆ ಇದನ್ನು ಕುಡಿಸುವುದರಿಂದ ಬರೋಬ್ಬರಿಯಾಗಿ ಒಂದೆರಡು ದಿನ ಕುಡಿಸ್ತಾ ಬನ್ನಿ, ನಿಧಾನವಾಗಿ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತದೆ. ಆರೋಗ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗ್ತಾ ಬರ್ತದೆ. ಮತ್ತು ನೀವು ಏನೆಲ್ಲ ತೆಗೆದುಕೊಳ್ತೀರ, ಆಯುರ್ವೇದಿಕ್ ಆಗಿರ್ಬೋದು, ಇಂಗ್ಲೀಷ್ ಮೆಡಿಷನ್ ಆಗಿರ್ಬೋದು, ಇವೆಲ್ಲವೂ ಕೂಡ ನಿಮ್ಮ ದೇಹಕ್ಕೆ ಸ್ಪಂದಿಸುತ್ತೆ. ನೋಡಿ, ನೀವು ಯಾವುದೇ ಮೆಡಿಸನನ್ನು ತೆಗೆದುಕೊಂಡ್ರೂ ಮೆಡಿಸನ್ ಕೆಲಸ ಮಾಡೋದು ಬರೀ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ. ಸೊ ಇನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ನೀವು ತೆಗೆದುಕೊಳ್ಳುವಂಥ ಆಹಾರ, ನೀವು ಮಾಡುವಂತಹ ವ್ಯಾಮಾಯ ವ್ಯಾ ವ್ಯಾಯಾಮ ಜೊತೆಗೆ ನಿಮ್ಮ ಮನಸ್ಥಿತಿ, ನಿಮ್ಮ ದೈವ ಅನುಗ್ರಹದ ಮೇಲೆ ಆಧಾರಿತವಾಗಿರ್ತದೆ ನಿಮ್ಮ ಆರೋಗ್ಯ ಅನ್ನುವಂಥದ್ದು. ಸೊ ಇಂತಹ ಆರೋಗ್ಯನ ನೀವು ಪಡ್ಕೋಬೇಕಂದ್ರೆ ಈ ತಂತ್ರವನ್ನು ಮಾಡಿ. ವೀಕ್ಷಕರೇ, ನಾ ಹೇಳಿದ ಅರ್ಥ ಆಗಿದೆ ಅಂತ ನಾ ಭಾವಿಸ್ತೀನಿ. ನೋಡಿ, ಈ ಒಂದು ಮಂತ್ರ ಸ್ವರೂಪ ಹೇಗಿರ್ತದೆ ಅಂದರೆ ಬಹಳ ಸುಲಭವಾದಂತಹ ಮಂತ್ರ ಸ್ವರೂಪ. ಸೂಕ್ಷ್ಮವಾಗಿ ಕೇಳ್ಕೊಳ್ಳಿ. ಓಂ ಶ್ರೀ ಹರಿ ಕೃಷ್ಣಾಯ ವಾಸುದೇವಾಯ ಅರಹೆ ಪರಮಾತ್ಮನೆ ಹರಹೆ ಪರಮಾತ್ಮನೆ ಪ್ರಣತೆ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನೋಡಿ ವೀಕ್ಷಕರೇ, ನಿಮಗೋಸ್ಕರ ಮತ್ತೊಂದು ಬಾರಿ ಈ ಮಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಓಂ ಶ್ರೀ ಹರಿಕೃಷ್ಣಾಯ ವಾಸುದೇವಾಯ ಅರಹೆ ಪರಮಾತ್ಮನೆ ಪ್ರಣತೆ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂಥೇಳಿ ಈ ಮಂತ್ರವನ್ನು ಶ್ರದ್ಧಾಪೂರ್ವಕವಾಗಿ ನೂರ ಎಂಟು ಬಾರಿ ಪಠಣೆಯನ್ನು ಮಾಡಿ ಒಂದು ಕಾಗದದಲ್ಲಿ ಬರೆದು ನಿಮ್ಮ ದೇವರ ಮನೆಯಲ್ಲಿ ಮಡ್ಕೊಳ್ಳಿ. ಅಗತ್ಯ ಬಿದ್ದಾಗ ಈ ಒಂದಷ್ಟು ವಸ್ತುಗಳನ್ನು ಇಟ್ಕೊಂಡು ಆ ಒಂದು ಮಂತ್ರದಿಂದ ರೋಗಿಗೆ ಆ ನೀರನ್ನು ಕುಡಿಸಿ ದಿನನಿತ್ಯ ಈ ರೋಗ ನಿವಾರಣೆ ಆಗ್ತಾ ಬರ್ತದೆ. ಎಲ್ಲ ಒಂದು ದರಿದ್ರಗಳು, ಎಲ್ಲ ಥರದ ಸರ್ವ ರೋಗಗಳಿಂದ ಮುಕ್ತಿ ನಿಮಗೆ ಸಿಗ್ತದೆ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಜೊತೆಗೆ ಯಾರೆಲ್ಲ ಅನಾರೋಗ್ಯದಿಂದ ಬಳಲ್ತಾ ಇದ್ದೀರೋ, ಯಾರೆಲ್ಲ ನಿತ್ಯ ಆಸ್ಪತ್ರೆ ಮನೆ ಆಗಿದೆಯೋ ಅಂಥವ್ರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ನಿಮ್ಮ ವೈಯಕ್ತಿಕ ಯಾವುದೇ ವಿಚಾರಗಳನ್ನು ನೀವು ಸಮಾಲೋಚನೆಯನ್ನು ಮಾಡಬೇಕು ಅಂದಲ್ಲಿ ವಿಡಿಯೋದಲ್ಲಿ ಕಾಣುವಂತಹ ಸಂಖ್ಯೆಗೆ ಕರೆ ಮಾಡಿ ನಮ್ಮೊಟ್ಟಿಗೆ ನೀವು ಮಾತಾಡ್ಬೋದು ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ತೆ ವೀಕ್ಷಕರೇ.